ಈಗ ನಮ್ಮ ಹತ್ರ ಐದು ಹತ್ತು ಕರುಗಳು, ಸಣ್ಣ ಸಣ್ಣ ಕರುಗಳು, ಎಲ್ಲ ಕರುಗಳು ಬಳ್ಳು ಬಿಚ್ಚಿ ನೀವು ಅದ್ರ ತಾಯಿ ಹತ್ರನೇ ಹೋಗಿ ನಿಂತ್ಕೊತದೆ.
ಹ್ಞೂ ಹಾಂ ಕರೆಕ್ಟ್.
ಎಚ್ ಎಫ್ದು ಬಿಡಿ, ಅದಕ್ಕೆ ಗೊತ್ತೇ ಆಗಲ್ಲ, ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ಅದು ಹಾಲು ಕುಡಿಯೋದು.
ಆಗಲ್ಲ, ಗೊತ್ತಿಲ್ಲ ಯಾವ ತಾಯಿ ಅಂತ ಗೊತ್ತಾಗಲ್ಲ. ಕರೆಕ್ಟ್.
ತಾಯಿನೂ ಹಾಗೆ ಅದನ್ನು ಬಿಟ್ಕೊತದೆ. ಇದು ಹಾಗಲ್ಲ, ಇದು ತನ್ನ ಕರು ಆದರೆ ಮಾತ್ರ ಬಿಡ್ಕೊಂತದೆ, ಬೇರೆ ಕರು ಆದರೆ ಇದು ಹಾಲು ಇಳಿಸಲ್ಲ. ಅದು ತಪ್ಪು ಏನು ಕಲ್ಪನೆ ಗೊತ್ತಾ ಸರ್? ಆ್ಯಕ್ಚುಲಿ ನಿಮಗೆ ನೀವು ವೇದಗಳಲ್ಲಿ ನೋಡಿದರೆ ಈಗ ಹಣ ಅಂದರೆ ಏನು?
ಹಾಂ ಸರ್. ಹ್ಞೂ ಹ್ಞೂ
ಲಕ್ಷ್ಮಿ ತಾನೆ.
ಲಕ್ಷ್ಮಿ, ಕರೆಕ್ಟ್.
ಗೋಮಯ ವಸತೆ ಲಕ್ಷ್ಮಿ, ವರ್ಡಿಂಗ್ ಇರುವುದೇ ಹಾಗೆ, ಗೋಮಯ ವಸತೆ ಲಕ್ಷ್ಮಿ.
ಹ್ಞೂ
ಲಕ್ಷ್ಮಿ ಇರುವುದು ಸಗಣಿಯಲ್ಲಿ ಮಾತ್ರ, ಹಾಲಲ್ಲಿಲ್ಲ, ಎಲ್ಲೂ ಹೇಳಿಲ್ಲ.
ಜಾಗದಲ್ಲಿ ಸಾಕ್ತೀವಿ, ಆ ಜಾಗದಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಒಂದು ಏನಂತಾರೆ ಎನರ್ಜಿಗಳು ಬರಲ್ಲ ಅಂತ ಹೇಳ್ತಾರೆ.
ಎನರ್ಜಿ ಡೆವಲಪ್ ಆಗಲ್ಲ. ಕರೆಕ್ಟ್
ಅದ್ರ ಜೊತೆಗೆ ಈ ಒಂದು ಮನೆಯಲ್ಲಿ ಒಂದು ಏನಂತಾರೆ ಕಲಹಗಳಾಗಲ್ಲ, ಮನೆಯಲ್ಲಿ ಶಾಂತತೆ ಇರ್ತದೆ ಅಂತ ನಾನು ಕೇಳಿರೋದನ್ನ ನಾನು ಹೇಳ್ತಾ ಇರೋದು.
ಕರೆಕ್ಟ್.
ಇದ್ರ ಬಗ್ಗೆ ನೀವೇನಂತೀರಾ ಸರ್? ನೀವು ಸುಮ್
ನಿಮಗೆ ಸಿಮ್ ಈ ಗುಜರಾತಲ್ಲಿ ನೀವು ಗೋಪಾಲ್ ಬಾಯಿ ಸುತಾರ ಹೇಳಿದರೆ ಅಲ್ಲಿ ತುಂಬ ಈ ರೀತಿ ವ್ಯವಸ್ಥೆ ಇದೆ. ಹೇಗೆಂದರೆ ಗೋ ಹಾಸ್ಟೆಲ್ ಅಂತ ಮಾಡಿದ್ದಾರೆ.
ಓಕೆ.
ಗೋ ಹಾಸ್ಟೆಲ್ ಈಗ ನಾವು ಸಾಕ್ತಾ ಇದ್ದೀವಿ, ನಮ್ಮ ಮನೆಯಲ್ಲಿ ಒಂದು ಎರಡು ಆಕಳಿದೆ, ನನಗೆ ಒಂದು ತಿಂಗಳು ಎಲ್ಲ ಹೋಗಲಿಕ್ಕಿದೆ, ಟೂರಿಗೆ ಹೋಗಲಿಕ್ಕಿದೆ, ನಾನು ಆಕಳು ತಗೊಂಡು ಹೋಗೋದು, ಅಲ್ಲಿ ಹಾಸ್ಟೆಲ್ಗೆ ಬಿಡೋದು, ಎಲ್ಲ ಅವ್ರು ಮೇಂಟೈನ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ನನಗೆ ಬೇಕಾದಾಗ ನಾನು ತಗೊಂಡು ಬರೋದು.
ಸರ್ ನಮಸ್ತೆ.
ನಮಸ್ತೆ.
ಆಗಲೇ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, ಗೋಶಾಲೆಗೆ ಬಂದಿದ್ದೀವಿ ನಾವಿಲ್ಲಿ ಇದರಲ್ಲಿ ಮಣಿಪಾಲಲ್ಲಿ. ಸೊ ಆಗಲೇ ಕೇಳ್ದಂಗೆ ಇಲ್ಲೆಲ್ಲ ಇಷ್ಟು ಗೋಗಳನ್ನ ಸಾಕೊಂಡಿದ್ದೀರಾ, ಮತ್ತು ಇವರು ವಾಸ ಮಾಡೋ ಮನೆ ಸಹ ಇಲ್ಲೇ ಇರೋದ್ರಿಂದ ಈ ಒಂದು ಸೊಳ್ಳೆಗಳ ಸಮಸ್ಯೆ ಇಲ್ವಾ ಅಂತ ನಾನು ಅವ್ರಿಗೆ ಕೇಳ್ತಾ ಇದ್ದೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ ಸರ್? ಸೊಳ್ಳೆಗಳು ಯಾಕಿಲ್ಲ ಇಲ್ಲಿ? ನಾನು ಆಗಲೇ ಇಂದ ಇದ್ದೀನಿ, ನನಗಂತೂ ಒಂದು ಸೊಳ್ಳೆ ಕಚ್ಚಲಿಲ್ಲ ಈ ಭಾಗದಲ್ಲಿ ಎಸ್ಪೆಷಲಿ ಇರೋದ್ರಿಂದ. ಸೊ ಯಾಕೆ, ಏನು ರೀಸನ್ ಇರ್ಬೋದು?
ತುಂಬ ಒಳ್ಳೆಯ ಕ್ವಶನ್ ಕೇಳಿದ್ದೀರಿ ನೀವು, ಒಬ್ಸರ್ವೇಷನ್ ತುಂಬ ಚೆನ್ನಾಗಿದೆ ನಿಮ್ಮದು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಈ ದೇಶಿ ಆಕಳು ಮತ್ತು ಈ ಜೆರ್ಸಿ ಎಚ್ ಎಫ್ ವಿದೇಶಿ ಆಕಳಿಗೆ ಇರುವ ಡಿಫ್ರೆನ್ಸ್ ಮೇಯ್ನ್ ಅದೇ ಇರೋದು.
ಹ್ಞೂ
ಏನಂದರೆ ಇದರದ್ದು ಆಕಳ ಸಗಣಿ ಇದೆಯಲ್ಲ, ಇದರಲ್ಲಿ ನಿಮಗೆ ಯಾವುದೇ ರೀತಿಯ ಸೊಳ್ಳೆ ನುಸಿ ಇದರ ಹತ್ತಿರ ಬರಲ್ಲ.
ಓಕೆ.
ಕಾರಣ ಏನಂತ ಕೇಳಿದರೆ ನಿಮಗೆ ಮೇಯ್ನ್ಲಿ ಈ ಆಕಳ ಸಗಣಿಯಲ್ಲಿ ಯಾವುದೇ ಅನ್ಡೈಜೆಸ್ಟೆಡ್ ಮೆಟೀರಿಯಲ್ ಇರಲ್ಲ.
ಹ್ಞೂ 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 ಹ್ಞೂ
ಅನ್ಡೈಜೆಸ್ಟೆಡ್ ಅಂದರೆ ಸೇ ಫಾರ್ ಎಕ್ಸಾಂಪಲ್ ಈಗ ಅದಕ್ಕೆ ಮೇವು ಹಾಕ್ತೇವೆ, ಹಿಂಡಿ ಹಾಕ್ತೇವೆ, ಅದು ತಿಂದಿರುವಂಥದ್ದನ್ನು ಎಲ್ಲ ಪೂರ ಅದು ಡೈಜೆಸ್ಟ್ ಆಗಿ ಬರುತ್ತೆ. ಆವಾಗ ಆ ಡೈಜೆಷನ್ ಆಗಿರೋದ್ರಿಂದ ಅಲ್ಲಿ ಯಾವುದೇ ನುಸಿ ಆಗಲಿ, ಸೊಳ್ಳೆ ಆಗಲಿ, ಯಾವುದೇ ಕೀಟಾಣುಗಳಿಗಾಗಲಿ ಏನಾದರೂ ತಿನ್ನಲಿಕ್ಕೆ ಬೇಕಾದಂಥದ್ದು ಸಿಗುವುದಿಲ್ಲ, ಅನ್ಡೈಜೆಸ್ಟೆಡ್ ಮೆಟೀರಿಯಲ್ ಇರಲ್ಲ.
ಹ್ಞೂ ಹ್ಞೂ
ಕಾರಣ ಏನಕ್ಕಂದರೆ ಅದು ಸೆಗಣಿನೇ, ಇದು ಸಗಣಿಯೇ. ಆ ಆ ಜೆರ್ಸಿ ಎಚ್ ಎಫ್ ವಿದೇಶಿ ಆಕಳು ಏನು ಹೇಳ್ತೀವಲ್ಲ, ಅದರ ಸಗಣಿಯಲ್ಲಿ ನಿಮಗೆ ಅನ್ಡೈಜೆಸ್ಟೆಡ್ ಮೆಟೀರಿಯಲ್ ಇರುತ್ತೆ. ಕಾರಣ ಏನು ಕೇಳಿದರೆ ಅದರದ್ದು ಈ ಸಣ್ಣ ಕರುಳಿದೆಯಲ್ಲ, ಡೈಜೆಷನ್ ಚೇಂಬರ್ ಏನಂತೀವಿ, ಅದು ಇಪ್ಪತ್ತೆಂಟು ಫೀಟ್ ಉದ್ದ, ಇಪ್ಪತ್ತೆಂಟರಿಂದ ಮೂವತ್ತಡಿ ಉದ್ದ.
ಹ್ಞೂ ಹ್ಞೂ ಡೈಜೆಷನ್ ಟ್ರ್ಯಾಕ್ಟ್. ಓಕೆ ಓಕೆ.
ಸೊ ಏನು ತಿಂತದೆ ಅದು ಮೂವತ್ತಡಿಯಲ್ಲಿ ಡೈಜೆಷನ್ ಆಗಿ ನಿಮಗೆ ಸಗಣಿ ಹೊರಗೆ ಬರುತ್ತೆ.
ಹ್ಞೂ
ಬೇರೆ ಇದ್ರೆ ಅದು ನೂರೈವತ್ತು ಅಡಿ ಉದ್ದ ಡೈಜೆಷನ್ ಟ್ರ್ಯಾಕ್.
ಓಹೋ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಏನು ತಿಂದಿದೆ ನೋಡಿ, ಅದು ಅಲ್ಲಿಂದ ನಿಮ್ಮದು ಫಸ್ಟ್ ಪಾಯಿಂಟಿಂದ ಎಂಡ್ ಪಾಯಿಂಟಿಗೆ ಬರುವಾಗ ಹಂಡ್ರೆಡ್ ಪರ್ಸೆಂಟ್ ಡೈಜೆಷನ್ ಆಗುತ್ತೆ.
ಓಕೆ.
ಸೊ ಅದರಲ್ಲಿ ಏನೂ ಅನ್ಡೈಜೆಸ್ಟೆಡ್ ಮೆಟೀರಿಯಲ್ ಇರಲ್ಲ, ಡಿ ಕೆ ಆಗೋಕ್ಕೆ ಏನೂ ಚಾನ್ಸೇ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ನಿಮಗೆ ಈ ಸಗಣಿಯಲ್ಲಿ ನುಸಿ ಮತ್ತು ಸೊಳ್ಳೆ ಮತ್ತು ಯಾವುದಾದ್ರೂ ಇದು ಕೀಟಾಣುಗಳು ಡೆವಲಪ್ ಆಗಲ್ಲ. ಯಾಕಂದರೆ ಅದರಲ್ಲಿ ಅದಕ್ಕೆ ಫುಡ್ ಇರಲ್ಲ. ಈಗ ಫುಡ್ ಇದ್ದರೆ ಮಾತ್ರ ತಾನೇ ಅವು ಬರಬೇಕು, ಅದರಲ್ಲಿ ಫುಡ್ ಸಿಗಲ್ಲ.
ಇದರಲ್ಲಿ ಇನ್ನೊಂದೇನು ಆಶ್ಚರ್ಯ ಅಂತಂದರೆ, ಇವಾಗ ಹಸಿ ಸಗಣಿ ಇದೆ, ನೀರಿದೆ, ಓಕೆ ಫೈನ್, ಇವಾಗ ಸೊಳ್ಳೆ ಇಲ್ಲ. ಬಟ್ ಇದನ್ನೇ ನೀವು ಒಣಗಿಸಿ ಉರಿಸಿದ ಮೇಲೇನು ಇರೋ ಸೊಳ್ಳೆನೂ ಓಡಿಸುತ್ತದು.
ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್
ಸೊ ಈ ಒಂದು ಗುಣ ಎಲ್ಲ ಹಸುಗಳಲ್ಲೂ ಬರಲ್ಲ ಇದು.
ಬರಲ್ಲ. ಅದಕ್ಕೆ ನಾಟಿ ತಳಿ ಆಕಳು.
ಸೊ ನಾಟಿ ತಳಿ ಹಸುವಿನ ತುಂಬ ಜನ ಸುಮಾರು ಜನ ಕೇಳ್ತಾರೆ, ಸರ್ ನಾಟಿ ತಳಿ ಹಸುವಿಂದ ಯಾಕೆ ಇವರು ದಯಾನಂದ್ ಸರ ವಿಡಿಯೋ ಮಾಡಿದಾಗ ನಾಟಿ ತಳಿನ ಹಸುದು ಒಂದು ಏನು ಬೆರಣಿ ಬರುತ್ತೆ ಅದರಿಂದ ಅಗ್ನಿಹೋತ್ರ ಮಾಡಿ ಅಂತ ಹೇಳ್ತಾರೆ. ರೆಗ್ಯುಲರ್ ಆಗಿ ಹೇಳೋದು ಅದನ್ನೇ ಹೇಳ್ತಿರ್ತಾರೆ ವಿಡಿಯೋಗಳಲ್ಲಿ.
ಕರೆಕ್ಟ್,
ಸುಮಾರು ಜನ ಕ್ವಶನ್ ಏನು ಅಂತಂದರೆ, ನಾವಿರೋ ರೀಜನ್ಗಳಲ್ಲಿ ಅಗ್ನಿಹೋತ್ರ ಮಾಡಲಿಕ್ಕೆ ಈ ಒಂದು ದೇಸಿ ಹಸುವಿನ ಬೆರಣಿ ಸಿಗಲ್ಲ.
ಕರೆಕ್ಟ್,
ಅದೇ ದೊಡ್ಡ ಪ್ರಾಬ್ಲಮ್. ಯಾಕೆಂದರೆ ಈ ಒಂದು ತಳಿಗಳು ನಾಶವಾಗ್ತಾ ಬರ್ತಾ ಇದೆ ಅವಾಗ. ಆವಾಗ ನಮ್ಮ ಭಾರತದಲ್ಲಿ ನಾವು ಈ ಒಂದು twenty twenty five years before ನೋಡಿದರೆ ಅವಾಗಿದ್ದಷ್ಟು ಹಸುಗಳು ಈಗಿಲ್ಲ.
ಇಲ್ಲ,
ಆಮೇಲೆ ಅದು ಜನ ತಪ್ಪಂತಲ್ಲ, ನಮ್ಮ ಜನಕ್ಕೆ ಹೆಂಗೆ ಅಂತಂದರೆ ಈ ಒಂದು ಈಲ್ಡ್ ಬರಬೇಕು, ಎಲ್ಲದರಲ್ಲೂ ಲಾಭ ನೋಡಿ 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 ಏನಾಗ್ಬಿಟ್ಟಿದೆ ಅಂತಂದರೆ ಆ ಒಂದು ಒರಿಜಿನಾಲಿಟಿ ನಾಶ ಆಗ್ತಾ ಹೋಗ್ತಾ ಇದೆ ಕರೆಂಟ್ಲಿ.
ಕರೆಕ್ಟ್. ಅದು ತಪ್ಪೇನು ಕಲ್ಪನೆ ಗೊತ್ತಾ ಸರ್? ಆ್ಯಕ್ಚುಲಿ ನಿಮಗೆ ನೀವು ವೇದಗಳಲ್ಲಿ ನೋಡಿದರೆ ಈಗ ಹಣ ಅಂದರೆ ಏನು?
ಹಾಂ ಸರ್. ಹ್ಞೂ ಹ್ಞೂ
ಲಕ್ಷ್ಮಿ ತಾನೆ.
ಲಕ್ಷ್ಮಿ ಕರೆಕ್ಟ್.
ಗೋಮಯ ವಸತೆ ಲಕ್ಷ್ಮಿ, ವರ್ಡಿಂಗ್ ಇರುವುದೇ ಹಾಗೆ, ಗೋಮಯ ವಸತೆ ಲಕ್ಷ್ಮಿ.
ಹ್ಞೂ
ಲಕ್ಷ್ಮಿ ಇರುವುದು ಸಗಣಿಯಲ್ಲಿ ಮಾತ್ರ, ಹಾಲಲ್ಲಿಲ್ಲ, ಎಲ್ಲೂ ಹೇಳಿಲ್ಲ. ನಿಮ್ಮದು ಏನು ಲಕ್ಷ್ಮಿ ಹಾಲಲ್ಲಿದ್ದಾಳಂತೆ ಹೇಳಲೇ ಇಲ್ಲ ಎಲ್ಲೂ ಸಹ.
ಹ್ಞೂ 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 ವೇದಗಳಲ್ಲಿ ಹೌದು.
ಗೋಮಯ ವಸತೆ ಲಕ್ಷ್ಮಿ, ಬಟ್ ನಾವು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ.
ಹ್ಞೂ
ನಮಗೇನಂದರೆ ಹಾಲು ಬಂದ ತಕ್ಷಣ ಹಣ ಬರುತ್ತೆ ಅಲ್ಲ. ಪರೋಕ್ಷವಾಗಿ ನೀವು ಸಗಣಿಯಲ್ಲಿ ಹಣ ಹೇಗೆ ಕಾಣ್ಕೊಳ್ಬೋದಂದರೆ, ಈ ಸಗಣಿ ಗಂಜಲವನ್ನು ನೀವು ಭೂಮಿಗೆ ಯೂಸ್ ಮಾಡಿದಾಗ ಭೂಮಿಯಲ್ಲಿ ಬರುವಂಥ ಇಳುವರಿ ಇದೆಯಲ್ಲ, ಅದು ನಿಮಗೆ ಹಣ
ಹ್ಞೂ
ಒಂದರ್ಥದಲ್ಲಿ.
ಹ್ಞೂ
ಇನ್ನೊಂದರ್ಥದಲ್ಲಿ ಆ ಗೋಮೂತ್ರ ಅದನ್ನು ನೀವು ಸೇವನೆ ಮಾಡಿದರೆ ನಿಮ್ಮ ಆರೋಗ್ಯವೃದ್ಧಿ, ಅದು ಒಂದು ನಿಮಗೆ ಹಣನೇ.
ಹ್ಞೂ ಕರೆಕ್ಟ್ ಸರ್. ಆಮೇಲೆ ಎಷ್ಟೋ ರಿಸರ್ಚ್ಗಳು ಹೇಳ್ತದೆ, ಈ ಒಂದು ಸಗಣಿಯ ಒಂದು ಏನು ಹಾಕ್ತೀವಲ್ಲ ನಾವು, ಹೊಲಕ್ಕೆ ಹಾಕೋದಾಗಿರ್ಬೋದು, ಒಣ ಗೊಬ್ಬರ ಮಾಡಿ ಹಾಕೋದಾಗಿರ್ಬೋದು, ಅಥವಾ ಈ ಒಂದು ದ್ರವಗಳನ್ನ ಮಾಡಿ ಹಾಕ್ತಾರೆ ಸಗಣಿಗಳೆಲ್ಲ ಇದರಿಂದ ಯೂಸ್ ಮಾಡ್ಕೊಂಡು, ಸಗಣಿ ಮತ್ತು ಗೋಮೂತ್ರದಿಂದ, ಇದರಿಂದ ಭೂಮಿಯಲ್ಲಿ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗ್ತದೆ.
ಹ್ಞೂ ಹಾಂ, ಹೌದು, ಕರೆಕ್ಟ್.
ಸೊ ಇದು ಹೆಂಗೆ ನೋಡಿ, ಅದು ಹುಟ್ಟದಾಗಿಂದ ಆಕಳು ಸಾಯೋವರೆಗೂ ಅದರಲ್ಲಿ ಲಾಸ್ ಅಂತ ಇಲ್ಲ.
ಇಲ್ಲ,
ಬಟ್ ಪ್ರಾಬ್ಲಮ್ ಏನು ಅಂತಂದರೆ ಎಷ್ಟೋ ಜನಕ್ಕೆ ಇದ್ರ ಮಹತ್ವನೇ ಗೊತ್ತಿಲ್ಲ. ಹಿಂಗಾಗಿ ಈ ಒಂದು ಆಕಳು ಈಲ್ಡ್ ಕಡಿಮೆ ಅಥವಾ ಈ ಒಂದು ಕೃಷಿ ಕಿರಿಕಿರಿ, ಸುಮಾರು ಜನ ಹಿಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ.
ಹೌದು,
ಅವ್ರು ತಪ್ಪಂತಲ್ಲ, ಅದು ಇದ್ರ ಬಗ್ಗೆ ಅವೇರ್ನೆಸ್ ಇನ್ನೂ ಜಾಸ್ತಿ ಆಗಬೇಕು.
ಆಗಬೇಕು,
ಸೊ ಗೋಪಾಲ್ ಭಾಯ್ ಸುತಾರಿಯಾ ಅಂತೇಳಿ ಒಬ್ಬರು, ಇವರು ಗುಜರಾತ್ ಮೂಲದವ್ರು ಆ್ಯಕ್ಚುಲಿ.
ಹೌದು
ಸೊ ಇವ್ರ ರಿಸರ್ಚ್ ಪ್ರಕಾರ ನೋಡಿದರೆ ಈ ಒಂದು ಸಗಣಿಯಲ್ಲಿ ಮತ್ತು ಈ ಒಂದು ಗೋಮೂತ್ರದಲ್ಲಿ ಎಷ್ಟು ಒಂದು ಏನಂತಾರೆ ಒಳ್ಳೆಯ ಒಂದು ಗುಣಗಳಿದೆ ಅಂತಂದರೆ, ಇದು ನೆಲದಲ್ಲಿ ಹಾಕಿದಾಗ್ಲೂ ನಮಗೆ ಭೂಮಿಗೂ ಹೆಲ್ಪ್ ಮಾಡುತ್ತೆ.
ಹೌದು,
ಅದ್ರ ಜೊತೆಗೆ ಯಾವ ಜಾಗದಲ್ಲಿ ಸಾಕ್ತೀವಿ ಆ ಜಾಗದಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಒಂದು ಏನಂತಾರೆ ಎನರ್ಜಿಗಳು ಬರಲ್ಲ ಅಂತ ಹೇಳ್ತಾರೆ.
ಎನರ್ಜಿ ಡೆವಲಪ್ ಆಗಲ್ಲ. ಕರೆಕ್ಟ್,
ಅದ್ರ ಜೊತೆಗೆ ಈ ಒಂದು ಮನೆಯಲ್ಲಿ ಒಂದು ಏನಂತಾರೆ ಕಲಹಗಳಾಗಲ್ಲ, ಮನೆಯಲ್ಲಿ ಶಾಂತತೆ ಇರ್ತದೆ ಅಂತ ನಾನು ಕೇಳಿರೋದನ್ನ ನಾನು ಹೇಳ್ತಾ ಇರೋದು.
ಕರೆಕ್ಟ್.
ಇದ್ರ ಬಗ್ಗೆ ನೀವೇನಂತೀರಾ ಸರ್? ನೀವು ಸುಮಾರು ದಿನದಿಂದ ನೀವು ಯೂಸ್ ಮಾಡ್ತಿದ್ದೀರಾ.
ನಿಮಗೆ ಸಿಂಪಲ್ ಸಿಂಪಲ್ ಹೇಳ್ತೇನೆ, ನೀವು ಕೇಳಿರೋ ಕ್ವಶನಲ್ಲೇ ನಿಮಗೆ ಆನ್ಸರ್ ಇದೆ.
ಹಾಂ.
ಮೊದಲಿನ ಅವಿಭಕ್ತ ಕುಟುಂಬ ನಿಮಗೆ ಗೊತ್ತಿರ್ಬೋದು, ಮೇ ಬಿ ನಿಮ್ಮ ಅಜ್ಜ ತಾತರ ಕಾಲದಲ್ಲಿ ಅವಿಭಕ್ತ ಕುಟುಂಬ, ಒಂದು ಮನೆಯಲ್ಲಿ ಏನಿಲ್ಲ ಅಂದರೂ ಒಂದು ಇಪ್ಪತ್ತೈದು ಮೂವತ್ತು ಜನ ಇದ್ದರು.
ಹ್ಞೂ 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 ಹ್ಞೂ
ಆವಾಗ ಅವ್ರ ಮನೆಯಲ್ಲಿ ಎಲ್ಲ ನಾಟಿ ಆಕಳುಗಳೇ ಇದ್ದಿದ್ದು.
ಹ್ಞೂ
ನಾಟಿ ಆಕಳುಗಳು ಇದ್ದಿದ್ದರಿಂದ ನಿಮ್ಮ ಮನೆ ಅನ್ನೋದು ಯುನೈಟೆಡ್ ಆಗಿ ಇಡುತ್ತೆ.
ಹ್ಞೂ
ಕಾರಣ ಏನಂದರೆ ಅದಕ್ಕೆ ಎರಡು ರೀತಿಯೂ ಹೇಳ್ಬೋದು. ಒಂದು, ಮನೆಯಲ್ಲಿ ಒಂದಷ್ಟು ಜನ ಇದ್ದಾರೆ, ಆದ್ದರಿಂದ ಒಂದಷ್ಟು ಆಕಳು ಸಾಕ್ಲಿಕ್ಕಾಯಿತು, ಜನ ಇಲ್ಲಾಂದರೆ ಸಾಕೋಕ್ಕಾಗಲ್ಲ.
ಹ್ಞೂ ಹ್ಞೂ
ಬೇರೆಷ್ಟು ಅಷ್ಟು ಆಕಳು ಇರೋದ್ರಿಂದ ಮನೆಯವರು ರೊಟೇಷನ್ ಬೇಸಿಸಲ್ಲಿ ಈಗ ತಿರುಗಾಟಕ್ಕೆ ಹೋಗೋದು, ಹಬ್ಬಕ್ಕೆ ಹೋಗೋದು, ಬಟ್ ಇದನ್ನು ನೋಡಬೇಕಲ್ಲ. ಸೊ ಅದು ಬ್ಯಾಲೆನ್ಸ್ ಆಗಿ ಮೇಂಟೈನ್ ಆಗ್ತಾ ಇತ್ತು. ಅಂದರೆ ಯುನೈಟೆಡ್ ಆಗಿ ನಿಮಗೆ ನಿಮ್ಮ ಫ್ಯಾಮಿಲಿ ಅನ್ನೋದು ಕಟ್ಕೊಳ್ತಿತ್ತು. ವೇರಾಸು ಆಮೇಲೆ ಏನಾಯಿತು, ಡಿವಿಷನ್ ಶುರು ಆಯಿತು. ಡಿವಿಷನ್ ಶುರು ಆದ ತಕ್ಷಣ ಎಲ್ಲಿಗೆ ಬಂತದ್ದು, ಆರ್ಥಿಕತೆಯಿಂದ ಡಿವಿಷನ್ ಆಯಿತು. ಡಿವಿಷನ್ ಆದಮೇಲೆ ಏನು ಮಾಡಿದರು, ಇದು ಇಪ್ಪತ್ತು ದನ ಸಾಕೋದಕ್ಕಿಂತ ಒಂದು ಇಪ್ಪತ್ತೈದು ಲೀಟ್ರ್ ತಂದರೆ ಸಾಕು ಅಂತ ಬಂತು.
ಹ್ಞೂ
ಅದು ಬಂದ ತಕ್ಷಣ ಯುನ ಯುನ ಯುನಿಟಿ ಹೋಯಿತು. ಯಾಕಂದರೆ ನಿಮಗೆ ಯುನಿಟಿ ಅಂದರೆ ಸಂಖ್ಯೆ ಜಾಸ್ತಿ ಬೇಕು.
ಕರೆಕ್ಟ್.
ಒಂದು ಬಂತು, ಇಂಡಿವಿಜುವಲ್ ಬಂತು.
ಹ್ಞೂ
ಇಂಡಿವಿಜುವಲ್ ಬಂದಿದ್ದರಿಂದ ನಿಮ್ಮದು ಹೊಡಿತಾ ಹೋಯಿತು. ವೇರಸ್ ನೀವು ಇದನ್ನು ಸಾಕಿದರೆ ಯುನಿಟಿ ಬಂದೇ ಬರುತ್ತೆ. ಈಗ ನಮ್ಮದ್ರಲ್ಲೇ ಇನ್ಫಾರ್ಮೇಷನ್ಸ್ ನಮ್ಮ ಹತ್ರ ಈಗ ಅರವತ್ತಿದ್ದಾವೆ. ನಾವು ದಿನ ಬರೋದು ಹೋಗೋದು, ಯಾಕಂದರೆ ನಮಗೆ ಅದು ನಮ್ಮನ್ನು ಎಳೀತದೆ, ನಾವಿರಲೇಬೇಕು, ಬಿಟ್ಟು ಹೋಗೋಕ್ಕೆ ಆಗಲ್ಲ.
ನಿಮ್ಮ ಇಡೀ ಕುಟುಂಬನೇ ಇದರಲ್ಲಿ ತೊಡ್ಕೊಂಡ್ಬಿಟ್ಟಿದ್ದೀರಾ. ಹೌದು, ಕರೆಕ್ಟ್.
ಆದರೆ ಇವತ್ತಿನ ಈ ಮಾಡರ್ನ್ ವ್ಯವಸ್ಥೆಗೆ ನಾವೇನಾದರೂ ಒಂದು ಸ್ವಲ್ಪ ಪರ್ಯಾಯವನ್ನು ನೋಡ್ಕೊಳ್ಬೇಕಾಗ್ತದೆ. ಹೇಗೆ ಅಂದರೆ, ಈಗ ಕೆಲವು ಕಡೆ ಏನು ಮಾಡಿದ್ದಾರೆ, ಒಬ್ಬೊಬ್ಬರಿಗೆ ಸಾಕಕ್ಕಾಗಲ್ಲ.
ಹ್ಞೂ ಹ್ಞೂ
ಈ ಗುಜರಾತಲ್ಲಿ ನೀವು ಗೋಪಾಲ್ ಬಾಯಿ ಸುತಾರ ಹೇಳಿದರೆ ಅಲ್ಲಿ ತುಂಬ ಈ ರೀತಿ ವ್ಯವಸ್ಥೆ ಇದೆ. ಹೇಗೆಂದರೆ ಗೋ ಹಾಸ್ಟೆಲ್ ಅಂತ ಮಾಡಿದ್ದಾರೆ.
ಹ್ಞೂ ಓಕೆ.
ಗೋ ಹಾಸ್ಟೆಲ್ ಈಗ ನಾವು ಸಾಕ್ತಾ ಇದ್ದೀವಿ, ನಮ್ಮ ಮನೆಯಲ್ಲಿ ಒಂದು ಎರಡು ಆಕಳಿದೆ, ನನಗೆ ಒಂದು ತಿಂಗಳು ಎಲ್ಲ ಹೋಗಲಿಕ್ಕಿದೆ, ಟೂರಿಗೆ ಹೋಗಲಿಕ್ಕಿದೆ, ನಾನು ಆಕಳು ತಗೊಂಡು ಹೋಗೋದು, ಅಲ್ಲಿ ಹಾಸ್ಟೆಲ್ಗೆ ಬಿಡೋದು, ಎಲ್ಲ ಅವ್ರು ಮೇಂಟೈನ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ನನಗೆ ಬೇಕಾದಾಗ ನಾನು ತಗೊಂಡು ಬರೋದು, ಅವ್ರದ್ದು ಚಾರ್ಜ್ ಕೊಡೋದು. ಅದಾದಾಗ ಏನಾಗುತ್ತೆ, ಎಲ್ಲರಿಗೂ ಈಗ ಮನೆಯಲ್ಲಿ ಪೆಟ್ಟು ನಾಯಿಗಳನ್ನು ಸಾಕ್ತಾರೆ, ಇದನ್ನು ಸಾಕ್ತಾರೆ, ಬೆಕ್ಕನ್ನು ಸಾಕ್ತಾರೆ, ಅದು ಕೊಡಲಿಕ್ಕೆ ವ್ಯವಸ್ಥೆ ಎಲ್ಲ ಇದೆ, ಬಟ್ ಇದಕ್ಕೆ ವ್ಯವಸ್ಥೆ ಆಗಿಲ್ಲ ಇನ್ನು.
ಇಲ್ಲ, ಆಗಿಲ್ಲ.
ಇದಕ್ಕೇನಾದರೂ ವ್ಯವಸ್ಥೆ ಮಾಡಿದರೆ ಎಲ್ಲರೂ ಸಾಕ್ತಾರೆ. ಯಾಕಂದರೆ ಆ ನಾಯಿ ಸಾಕಿ ಬೆಕ್ಕು ಸಾಕಿ ಅವರಿಗೆ ಒಂದು ರೂಪಾಯಿ ಕ ಆದಾಯ ಏನೂ ಇಲ್ಲ.
ಹೌದು, ಆ ಪ್ಯಾಷನ್ಗೋಸ್ಕರ ಈ ಒಂದು ಸಾಕು ಒಂದಿದು.
ಯಾಕಂದರೆ ಅದಕ್ಕೆ ತರುವ ಫುಡ್ಡಿಗೆ ಸಾಕಬೇಕು. ವೇರಸ್ ನೀವು ಇದನ್ನೊಂದು ಸಾಕಿದರೆ, ಮಲೆನಾಡು ಗಿಡ್ಡ ಒಂದು ಸಾಕುವ ವ್ಯವಸ್ಥೆ ಅಂದರೆ ಅದಕ್ಕೆ ವ್ಯವಸ್ಥೆ ನಾವು ಮಾಡ್ಕೊಳ್ಬೇಕಾಗ್ತದೆ, ವ್ಯವಸ್ಥೆ ಯಾರು ನಾವೇ ಮಾಡ್ಕೊಳ್ಬೇಕಾಗ್ತದೆ, ಯಾರು ಹೊರಗಿನವ್ರು ಮಾಡೋಕ್ಕಾಗಲ್ಲ.
ಹ್ಞೂ
ಮಾಡಿದರೆ ಅಲ್ಲಿ ನಿಮಗೆ ಏನು ವ್ಯವ ಒಂದು ಅನುಕೂಲ ಏನಂದರೆ, ಅದು ದಿನಕ್ಕೆ ಕೊಡುವ ಸಗಣಿ ಇದೆಯಲ್ಲ, ಅದನ್ನು ನೀವು ವೇರಿಯಸ್ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ಬೋದು. ನಿಮ್ಮದು ಟ್ಯಾರೆಸ್ ಗಾರ್ಡನಿಂಗ್ ಇರ್ಬೋದು, ಫಾರ್ಮಿಂಗ್ ಇರ್ಬೋದು, ಅಗ್ನಿಹೋತ್ರ ಇರ್ಬೋದು, ಧೂಪ ಇರ್ಬೋದು, ಮಾಡ್ಕೊಳ್ಬೋದು.
ಹ್ಞೂ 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 ಹ್ಞೂ
ಏನಿಲ್ಲ ಅಂದರೆ ಅದನ್ನು ಒಣಗಿಸಿ ನೀವು ಮಾಡಿದರೂ ಅದಕ್ಕೆ ಹಾಕುವ ಮೇವನ್ನು ನೀವು ಪಡ್ಕೊಳ್ಬೋದು.
ಬೆರಣಿ.
ಅದ್ರ ಜೊತೆಗೆ ನಿಮ್ಗೆ ಸಿಗುವಂಥ ಹೆಲ್ತ್ ಬೆನಿಫಿಟನ್ನು ನೀವು ಆರಾಮಾಗಿ ಪಡ್ಕೊಳ್ಬೋದು, ಮಾಡ್ಬೋದು.
ಹ್ಞೂ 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 okay,
ಯುವಕರೆಲ್ಲ ಇದನ್ನೇನಾದರೂ ಹೊಸ ಚಿಂತನೆ ಕೊಟ್ಟು ಇದಕ್ಕೆ ದಾರಿ ಯಾವುದಂತ ನೋಡಬೇಕಷ್ಟೆ.
correct sir, hundred percent.
ಹೌದು
ಈಗ ನಾವು ನಮ್ಮದು ಈ ಭಾರತದಲ್ಲಿ ಸುಮಾರು ಜಾಗದಲ್ಲಿ ರಿಸರ್ಚ್ ನಡೀತಾ ಇದೆ, ಸುಮಾರು ಬೇರೆ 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 ರಿಸರ್ಚ್ಗಳನ್ನ ಮಾಡ್ತಾ ಇದ್ದಾರೆ. ಬಟ್ ಕೃಷಿಯಲ್ಲಿನೇ ಸುಮಾರು ಮುಂದೆ ಹೋಗಿದೆ ಇವಾಗ, ಬೆಳೆಗಳಲ್ಲಿ ಆಗಿರ್ಬೋದು, ಮತ್ತು ಈ ಒಂದು ಆ ಒಂದು ಹೈನುಗಾರಿಕೆಯಲ್ಲಿ ಆಗಿರ್ಬೋದು.
ಹೌದು
ಬಟ್ ಆದರೆ ಈ ಒಂದು ದೇಸಿ ಹಸುಗಳ ಕಡೆ ಗಮನ ಇನ್ನೂ ಬೇಕಾಗಿದೆ. ಸೊ ಎಷ್ಟೋ ಜನಕ್ಕೆ ಈಗ ಅವಾಗೆಲ್ಲ ಹೆಂಗಿತ್ತು ಅಂತಂದರೆ ಮನೆಗೊಂದು ಆಕಳಿರ್ತಿತ್ತು.
ಹೌದು,
ಇವಾಗ ಒಂದು ಊರಲ್ಲಿ ಹತ್ತು ಆಕಳು ಸಿಕ್ಕರೆ ತುಂಬ ಕಷ್ಟ.
ಕಷ್ಟ, ಹೌದು, ಇಲ್ಲವೇ ಇಲ್ಲ, ಎಲ್ಲೂ ಇಲ್ಲ.
ಅದು ಎಸ್ಪೆಷಲಿ ಸಿಟಿ ಭಾಗದಲ್ಲಂತೂ ಗೋಶಾಲೆಗಳಲ್ಲಿ ಬಿಟ್ಟರೆ ಎಲ್ಲಿ ಸಿಗಲ್ಲ ನಿಮಗೆ. ಎಲ್ಲೋ ಒಬ್ಬರು ಇಬ್ಬರು ರೈತರು ಮನೇಲಿ ಕಟ್ಕೊಂಡಿರ್ತಾರೆ, ಅವರು ತನ್ನ ಮನೆಗೆ ಒಂದು ಹಾಲನ್ನು ಹೈನವನ್ನು ಮಾಡ್ಕೊಳ್ಳಿಕ್ಕೆ ಕಟ್ಕೋತಾರೆ. ಅದು ಜರ್ಸಿ ಆಕಳು ಸಿಗ್ತಾ ಇದೆ ಇವಾಗ.
ಹೌದು ಹೌದು
ಸೊ ಜರ್ಸಿ ಆಕಳು ಅಂದರೆ ಬೇಸಿಕ್ಲಿ ಏನು ಅಂತಂದರೆ ಜರ್ಸಿ ಬ್ರೀಡ್ ಬಂದಿದ್ದು ಹೆಂಗೆ ಅಂತ ನಾನು ಕೇಳಿರೋ ಪ್ರಕಾರ ಹೇಳ್ತಿದ್ದೀನಿ, correct me if I am wrong. So ಈ ಒಂದು ಹಾಲನ್ನು ಉತ್ಪಾದನೆ ಜಾಸ್ತಿ ಮಾಡಲಿಕ್ಕೆ, ಅದ್ರ ಜೊತೆಗೆ ಅದರಿಂದ ಒಂದು ಪಡ್ಕೊಳ್ಳೋ ಉತ್ಪನ್ನಗಳು ಜಾಸ್ತಿ ಆಗಲಿಕ್ಕೆ ಈ ಒಂದು ಮಾಡಿಫೈ ಮಾಡ್ತಾ ಹೋದರು, ಡಿ ಎನ್ ಎ ಮಾಡಿಫೈ. ಈ ಒಂದು ಡಿ ಎನ್ ಎ ಮಾಡಿಫೈ ಮಾಡ್ತಾ ಹೋದಾಗ ಜೆರ್ಸಿ ಆಕಳುಗಳು ಬಂತು. ಸೊ ಅದರಲ್ಲಿ ಮಾಡಿಫೈ ಮಾಡೋದು ಯಾವುದೇ ಒಂದು ವಸ್ತುನ ಒರಿಜಿನಲ್ ಆಗಿ ತೊಗೊಳ್ಳೋದು ಬೇರೆ, ಅದನ್ನು ಮಾಡಿಫೈ ಮಾಡಿ ತೊಗೊಳ್ಳೋದು ಬೇರೆ. ಮಾಡಿಫೈ ಮಾಡಿ ತೊಗೊಂಡಾಗ ನಮಗೆ ಅದು ಡೆಫಿನೆಟ್ಲಿ ಅದರಿಂದ ಎಷ್ಟೋ ಒಂದು ಒಳ್ಳೆಯ ಗುಣಗಳು ನಾಶ ಹೋಗ್ತದೆ, ಮತ್ತು ಎಷ್ಟೋ ಒಂದು ಗುಣಗಳು ಚೇಂಜ್ ಆಗ್ತಾ ಹೋಗ್ತದೆ. ಸೊ ಹೀಗಾಗಿ ಈ ಒಂದು ಬೇರೆ ಕಡೆ ಸಿಗೋ ತುಪ್ಪ ಆಗಿರ್ಬೋದು ಅಥವಾ ಈ ಒಂದು ಹಾಲಿನ ಪ್ರಾಡಕ್ಟ್ಸ್ ಆಗಿರ್ಬೋದು, ಅದು ನಮ್ಮ ದೇಹದಲ್ಲಿ ಅದು ಒಳ್ಳೇದು ಮಾಡೋದಕ್ಕಿಂತ ಅದು ಒಂದು ಸ್ವಲ್ಪ ಕೆಟ್ಟ ಪರಿಣಾಮಗಳು ನಮಗೆ ಬರ್ತಾ ಹೋಗ್ತದೆ.
ಜಾಸ್ತಿ.
ಯಾಕೆ ಅಂದರೆ ಹಾಲಿನ ಈಲ್ಡ್ ಜಾಸ್ತಿ ಮಾಡಲಿಕ್ಕೆ ಹಾರ್ಮೋನ್ಗಳನ್ನ ಇಂಜೆಕ್ಟ್ ಮಾಡ್ತಾ ಹೋಗ್ತಾರೆ.
ಹೌದು,
ಆ ಹಾರ್ಮೋನಿಂದ ನಮಗೆ ಸಮಸ್ಯೆ ಆಗ್ತದೆ ಹೊರತು ಆಕಳುಗಳಿಂದ ಸಮಸ್ಯೆ ಆಗಲ್ಲ.
ಕರೆಕ್ಟ್.
ಸುಮಾರು ಜನ ಅನ್ಕೋತಾರೆ ಜೆರ್ಸಿ ಆಕಳು ಅಂದರೆ ಕೆಟ್ಟದ್ದು, ಕೆಟ್ಟದ್ದಂತ ಅಲ್ಲ, ಅದು ನಾವು ಮನುಷ್ಯ ಅದನ್ನು ಕ್ರೂರವಾಗಿ ಮಾಡಿರೋದು ಅದು ಆ್ಯಕ್ಚುಲಿ.
ಕೆಟ್ಟದ್ದು ಅಂತ ಹೇಳೋಕ್ಕಾಗಲ್ಲ, ಆದರೆ ಒಳ್ಳೆ ಗುಣನೂ ಅಷ್ಟಿಲ್ಲ.
ಹ್ಞೂ ಕರೆಕ್ಟ್.
ಕಾರಣ ಏನಂದರೆ, ಈಗ ನೋಡಿ, ಜೆರ್ಸಿ ಮತ್ತು ಎಚ್ ಎಫ್ ಎಚ್ ಎಫ್ ಜೆರ್ಸಿಗಳು ಮತ್ತು ನಮ್ಮ ದೇಶಿ ತಳಿ ಆಕಳಲ್ಲಿ ನಿಮಗೆ ಬೇಸಿಕಲಿ ಈ ಆಕಳು ದನ ಅನ್ನೋದರಲ್ಲಿ ಎರಡು ಬ್ರಾಡ್ ಇದಿದೆ, ಕೆಟಗರಿ ಇದೆ.
ಹ್ಞೂ
ಒಂದು ಬಾಸ್ ಇಂಡಿಕಾಸ್, ಇನ್ನೊಂದು ಬಾಸ್ ತಾರೋಸ್.
ಹ್ಞೂ ಹ್ಞೂ
ಈ ನಮ್ಮದು ಹೈನುಗಾರಿಕೆಯಲ್ಲಿ ದನ ಅಂತ ಹೇಳುವಾಗ ಎರಡು ಬರುತ್ತೆ, ಒಂದು ಬಾಸ್ ಇಂಡಿಕಾಸ್, ಒಂದು ಬಾಸ್ ತಾರೋಸ್. ಬಾಸ್ ಇಂಡಿಕಾಸ್ ಅಂದರೆ ನಮ್ಮದು ಇಂಡಿಯಾ ಮತ್ತು ಫಾರ್ ಈಸ್ಟ್ ಏರಿಯಾದ ತಳಿಗಳು.
ಹ್ಞೂ
ಬಾಸ್ ತಾರೋಸ್ ಅಂದರೆ ಯುರೋಪ್, ಈ ನಿಮ್ಮದು ಯು ಕೆ, ಯುರೋಪು, ಕೆನಡಾ ಆ ಕಡೆ ಸೈಡ್ ಇದೆಲ್ಲ, ಅದು ಬಾಸ್ ತಾರೋಸ್.
ಹ್ಞೂ ಓಕೆ, ಹಾಂ, ಕೆನಡಾ, ಹಾಂ,
ಅವುಗಳನ್ನು ಪರ್ಟಿಕ್ಯುಲರ್ಲಿ ಅವರು ಸಾಕಿದ್ದು ಮೀಟ್ ಪರ್ಪಸ್ಸಿಗೆ.
ಓ ಓಕೆ.
ಯಾಕಂದರೆ ನೋಡಿ, ಒಂದು ನೂರು ವರ್ಷ ಮೊದಲು ನಾವು ಎಲ್ಲವನ್ನೂ ಬೆಳ್ಕೊತಿದ್ದೀವಿ, ಅವರಿಗೆ ಯಾವುದು ಬೆಳ್ಕೊಳ್ಳಿಕ್ಕೆ ಆಗ್ತಿಲ್ಲ.
ಹ್ಞೂ ಹ್ಞೂ ಹೌದು,
ಯಾಕಂದರೆ ಅವರು ಆರು ತಿಂಗಳು ಮಂಜಿನಲ್ಲೇ ಇರುವವರು, ಆರು ತಿಂಗಳು ಮಂಜು, ಬಾಕಿ ಟೈಮ್ ಅವರಿಗೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಫುಡ್ಡು.
ಕರೆಕ್ಟ್,
ನಿಮ್ಗೆ ಗೊತ್ತಿರ್ಬೋದು, ಬ್ರಿಟಿಷರು ಇರಲಿ ಪೋರ್ಚುಗೀಸರು ಇರಲಿ ಎಲ್ಲ ಬಂದಿದ್ದೇನಕ್ಕೆ ಇಲ್ಲಿಂದ ಬೇಳೆಕಾಳುಗಳು, ಸಾಂಬಾರು ಪದಾರ್ಥಗಳು ತಗೊಂಡು ಹೋಗಲಿಕ್ಕೆ.
ಹೌದು,
ಅಲ್ಲಿ ಅವರಿಗೆ ಫುಡ್ ಪರ್ಪಸ್ಗೆ ಅವರು ಅದನ್ನು ಯೂಸ್ ಮಾಡ್ತಿದ್ರು, ಬಾಸ್ ತಾರೋಸ್. ಅದರಲ್ಲಿ ಅವರು ಮಾಡಿಫಿಕೇಷನ್ ಮಾಡ್ಕೊಂಡು ಮೀಟಿಯಾಗಿ ಜಾಸ್ತಿ ಮಾಡ್ಕೊಳ್ಬೋದು ನೋಡಿಕೊಂಡ್ರು. ಹಾಲು ಆಫ್ಕೋರ್ಸ್ ಅದ್ರ ಜೊತೆಗೆ ಹೋಗ್ತಾ ಹೋಯಿತು. ವೇರಾಸ್ ಬಾಸ್ ಇಂಡಿಕಾಸ್ ತಳಿ ಇದೆಯಲ್ಲ, ಇದು ನಮ್ಮದು ಈ ಕಡೆ ಫಾರೆಸ್ಟ್ ತಳಿಗಳು, ಇಂಡಿಯಾ ಮತ್ತು ಫಾರೆಸ್ಟ್ ತಳಿಗಳು.
ಹ್ಞೂ ಫಾರೆಸ್ಟ್ ತಳಿಗಳು.
ಸೊ ಇದರಲ್ಲಿ ನಿಮಗೆ ಮೇನ್ ಪ್ರಿಡಾಮಿನೆಂಟ್ ಫ್ಯಾಕ್ಟ್ ಏನಂದರೆ, ನೀವು ದನ ನೋಡಿದರೆ ಗೊತ್ತಾಗುತ್ತೆ, ಬೆನ್ನಲ್ಲಿ ಭುಜ, ಉದ್ದವಾದ ಬಾಲ, ಕತ್ತು ಕೆಳಗೆ ಗಂಗೆ ತೊದಲು.
ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ ಎಚ್ ಎಫ್ ತಳಿಗಳಲ್ಲಿ ಇರಲ್ಲ, ಯಾವುದೇ ಎಚ್ ಎಫ್ ತಳಿಗಳಿರಲ್ಲ.
ಹ್ಞೂ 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 ಹ್ಞೂ
ಬಟ್ ಅವುಗಳಲ್ಲಿ ಹೇಗಂದರೆ ನಿಮಗೆ ಸೇ ಇನ್ನೊಂದು ಒಳ್ಳೆ ನಿಮಗೆ ಇನ್ಫಾರ್ಮೇಷನ್ ಹೇಳಬೇಕಂದ್ರೆ, ಈಗ ನಮ್ಮ ಹತ್ರ ಐದು ಹತ್ತು ಕರುಗಳು, ಸಣ್ಣ ಸಣ್ಣ ಕರುಗಳು, ಎಲ್ಲ ಕರುಗಳು ಬಳ್ಳು ಬಿಚ್ಚಿ ನೀವು ಅದ್ರ ತಾಯಿ ಹತ್ರನೇ ಹೋಗಿ ನಿಂತ್ಕೊತದೆ.
ಹ್ಞೂ ಹಾಂ, ಕರೆಕ್ಟ್.
ಎಚ್ ಎಫ್ದು ಬಿಡಿ, ಅದಕ್ಕೆ ಗೊತ್ತೇ ಆಗಲ್ಲ, ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ಅದು ಹಾಲು ಕುಡಿಯುತ್ತೆ.
ಆಗಲ್ಲ, ಗೊತ್ತಿಲ್ಲ ಯಾವ ತಾಯಿ ಅಂತ ಗೊತ್ತಾಗಲ್ಲ. ಕರೆಕ್ಟ್.
ತಾಯಿನೂ ಹಾಗೆ ಅದನ್ನು ಬಿಟ್ಕೊತದೆ. ಇದು ಹಾಗಲ್ಲ, ಇದು ತನ್ನ ಕರು ಆದರೆ ಮಾತ್ರ ಬಿಡ್ಕೊಂತದೆ, ಬೇರೆ ಕರು ಆದರೆ ಇದು ಹಾಲು ಇಳಿಸಲ್ಲ.
ಹ್ಞೂ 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 ಹ್ಞೂ
ಸೊ ಡಿಫ್ರೆನ್ಸ್ ನೋಡಿ ಅದರದ್ದು ನಿಮಗೆ ಐಡೆಂಟಿಫಿಕೇಷನ್, ಅದರದ್ದು ತೀಕ್ಷ್ಣತೆ ನೋಡಿ.
ಅದರದ್ದು ಜ್ಞಾಪಕ ಶಕ್ತಿ ಆಗಿರ್ಬೋದು ಮತ್ತು ಅದರದ್ದು ಒಂದು, ಹೌದು, ಕರೆಕ್ಟ್.
ಸೊ ಡಿಫ್ರೆನ್ಸ್ ಇದ್ದೆ.
ಸೊ ಡಿಫ್ರೆನ್ಸ್ ಇದ್ದೇ ಇರ್ತದೆ. ಅದು ನಮ್ಮ ಮಾಂದ ಅಂಥ ಹಾಲು ನಾವು ಕುಡಿತೇವೆ ಅಂದರೆ ನಮ್ಮ ಹೆಲ್ತ್ ಮೇಲೂ ಅದು ನಮಗೆ ಡೆಫಿನೆಟ್ಲಿ ಇಂಪ್ಯಾಕ್ಟ್ ಆಗೇ ಆಗ್ತದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸರಿ sir, thank you thank you so much. ನಿಮ್ಮದೊಂದು ಸಮಯ ಕೊಟ್ಟು ತುಂಬ ಇನ್ಫಾರ್ಮೇಷನ್ ಕೊಟ್ಟರಿ ಇದ್ರ ಬಗ್ಗೆ.
ತುಂಬ ಧನ್ಯವಾದ.
ಸುಮಾರು ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ.
ಇಲ್ಲ,
ಸೊ ನಮ್ಮ ಉದ್ದೇಶ ಏನಂದರೆ ಎಷ್ಟಾಗುತ್ತೆ ಅಷ್ಟು ಅವೇರ್ನೆಸ್ ಕೊಡುವ ಅಂತ ಜನರಿಗೆ.
ನಾಲೆಜ್
ಸೊ ಅದರಿಂದ ಎಷ್ಟಾಗ್ತದೆ, ಎಷ್ಟು ಜನ ಆಗ್ತದೆ ಅಷ್ಟು ಜನ ಹೊರಗಡೆ ಬಂದರೆ ನಾಳೆ ಈ ಒಂದು ಸಾಕಾಣಿಕೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ದೇಸಿ ಹಸುಗಳ ಒಂದು ಏನಂತಾರೆ ಆ ಬ್ರೀಡ್ ನಾಶ ಆಗಬಾರ್ದು ಅಂತ.
ಉಳೀತದೆ.
ಹಾಂ, ಅದು ಉಳಿಸ್ಬೇಕು, ಅದು ನಾವೇ ಮಾಡಬೇಕು. ನಮ್ಮ ಇಂಡಿಯಾದಲ್ಲೇ ಹುಟ್ಟಿರೋದನ್ನು ನಮ್ಮ ಮನೆದು ನಾವೇ ಕಾಯ್ಕೋಬೇಕಲ್ವಾ.
ಕರೆಕ್ಟ್ ಕರೆಕ್ಟ್.
ಸೊ ಹೀಗಾಗಿ ಎಷ್ಟಾಗುತ್ತೆ ಅಷ್ಟು ನಾವು ಅವೇರ್ನೆಸ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. Thank you sir, thank you so much.
ಧನ್ಯವಾದ, ತುಂಬ ಧನ್ಯವಾದ.
ನಮಸ್ತೆ.